ಅದೇ ಥರ ನಮ್ಮ ಚಿಟ್ಟಿ ಬಾಬು ಕ್ಯಾಮ್ರಾಮನ್ನು, ನೀನು ಎದುರುಗಡೆ ಕೂತಿರುವಾಗ ಅದು ಕೇಳ್ತಾ ಇದ್ದೆ, ಚಿಟ್ಟಿ ಬಾಬು ಅವರು ಬ್ರೈಟಾಗಿ ಮಾಡೋರು. ಅವರು ಅವ್ರದ್ದು ಲೈಟ್ ಆ್ಯಂಡ್ ಶೇಡೇನೇ ಇರ್ತಿರ್ಲಿಲ್ಲ ಅವ್ರದ್ದು. ಲೈಟ್ ಆ್ಯಂಡ್ ಶೇಡನ್ನು ಒಂದು ಚೂರು ಏನಿರೋದೋ ಅಷ್ಟೇ ಹೊರತು ಅವ್ರ ಪ್ರೊಜ ಅವ್ರದ್ದು ನೀವು ಕ್ಯಾತಮಾನಹಳ್ಳಿ ಟೆಂಟ್ಗೆ ಹೋಗಿ ಸಿನಿಮಾ ಹಾಕಿ ಬ್ರೈಟಾಗಿ ಕಾಣಿಸುತ್ತೆ. ಇಲ್ಲಿ ಬಂದು ಪ್ರಭಾತ ಅಥವಾ ಅಲಂಕಾರದಲ್ಲಿ ಹಾಕಿ ಅಲ್ಲೂ ಬ್ರೈಟ್ ಇರುತ್ತೆ. ಅವ್ರದ್ದು ಈ ಲೈಟ್ ಆ್ಯಂಡ್ ಶ್ಯಾಡೋ ಡಾರ್ಕು ಅದು ಇದೆಲ್ಲ ಚೆನ್ನಾಗಿ ಕಾಣಿಸ್ಬೇಕು ಅವ್ರಿಗೆ. ನಾವು ಹೇಳು ಚಿಟ್ಟಿ ಅಣ್ಣ ಅದು ಸ್ವಲ್ಪ ಇದಕ್ಕೆ ಪೊಣ್ಣಂಗೆ ಚಿಟ್ಟಿ ಅಣ್ಣ, ನೈಟ್ ಎಫೆಕ್ಟ್ ಚಿಟ್ಟಿ ಅಣ್ಣ, ನಿಂಗೆ ಕೊಡೋ ಏನಾರು ಪಣ್ಣಗಣ್ಣ ಅಂದರೆ ಇಲ್ಲೇ ಬಾಬಿ ಇದು ಅಪ್ಪಡಿತಾ ಇರ್ಕೊಣು ಅವನಿಗೆ ಸರಿಯಾಗಿ ಪೋಯ್ಡು ನೀ ಪ್ರಿಂಟ್ಲೇ ಪಾರು ಅನ್ನೋರು. ಸೊ ಆ ಥರ ಅವರು. ಸೊ ಅವರು ನೋಡಿ ಅಷ್ಟು ಚಿತ್ರಗಳು ಮಾಡ್ಕೊಂಡು ಹೋದರು ನಮ್ಮ ಚಿಟ್ಟಿ ಅಣ್ಣ. ನಾವೆಲ್ಲ ಚಿಟ್ಟಿ ಬಾಬು ಚಿಟ್ಟಿ ಅಣ್ಣ ಚಿಟ್ಟಿ ಅಣ್ಣ ಅಂತಲೇ ಕರಿತಿದ್ದು. ಆ ಥರ ಏನಾದ್ರು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಿದ್ದಂಗೆ ಏನಾದ್ರು ಇತ್ತು ಅಂತ ಹೇಳಿದ್ರೆ, ನಾ ಹೇಳ್ದಲ್ಲ ಕಟ್ಟಿಟ್ಟು ಬುತ್ತಿ ಇಟ್ಕೊಂಡಿದ್ರೆ ಸರಿ ಹೊರ್ಟೋಗುತ್ತೆ. ಪಾಪ ನಮ್ಮ ಗೀತಾಪ್ರಿಯ ಸರ್ ತುಂಬ ಕಷ್ಟದಿಂದ ಹೋದರು ಅಂತ ಇದಾಗುತ್ತೆ. ಇದು ಸರ್ಕಾರ ಏನು ಕೊಡ್ತಾ ಮಾಡುತ್ತೆ, ಸರ್ಕಾರ ಪುಟ್ಟಣ್ಣ ಅವಾರ್ಡ್ ಕೊಡುತ್ತೆ ಅಥವಾ ರಾಜ್ಯೋತ್ಸವ ಅವಾರ್ಡ್ ಕೊಡುತ್ತೆ ಅಷ್ಟೇ ತಾನೇ. ಈ ಅವಾರ್ಡ್ಗಳು ಟೆಂಪ್ರರಿ ಅಷ್ಟೇ. ಎಷ್ಟೋ ಜನಕ್ಕೆ ಈ ಅವಾರ್ಡ್ಗಳು ಔಷಧಿ ತಂದುಕೊಟ್ಟಿದೆ. ಔಷಧಿಗೆ ದುಡ್ಡಿಲ್ಲದೆ ಇದ್ದಾಗ ನಾವು ಕೊಡೋ, ನಮ್ಮ ಕರ್ನಾಟಕ ಸರ್ಕಾರ ಕೊಡೋ ದುಡ್ಡಿದೆಯಲ್ಲ ಅದು ಔಷಧಿಗಾಗುತ್ತೆ ಅಂತ ನನ್ನ ಹತ್ರ ಹೇಳಿ ಅವಾರ್ಡ್ ಕೊಡು ಅಂತ ಕೇಳಿದ್ದದ್ದು ಇದೆ. ಸೊ ಈ ರಥ, ಈ ಜೀವನದ ರಥ ನಡೆಸೋದಿದೆಯಲ್ಲ ಬಹಳ ಕಷ್ಟ. ಇಲ್ಲ ನಮಗೇನು ಅಪ್ಪ ಹಾಕಿಟ್ಟಿದ್ದು ಆಲದ ಮರನೋ ಆಸ್ತಿನೋ ಇದೆಯಾ ಅಳ್ಳಾಡಿಸ್ಬಿಟ್ಟಿದ್ದೇನೆ ಗೋಣಿ ತುಂಬ್ಕೊಳ್ಳೋಣ ಅನ್ನೋಕ್ಕೆ ಇಲ್ಲ. ನಮ್ಮ ನಮ್ಮ ಸ್ವಯಂ ಪ್ರತಿಭೆಯಿಂದ ಇರೋರಿಗೆ ಕಷ್ಟ. ಇನ್ನು ಕೆಲವರು ಗೋಲ್ಡನ್ ಸ್ಪೂನಲ್ಲಿ ಹುಟ್ಟಿದವ್ರಿಗೆ ಅವ್ರಿಗೇನು ತೊಂದರೆ ಇರೋದಿಲ್ಲ ಬಿಡಿ, ಇದರಲ್ಲೇ ಕಷ್ಟ ಪಟ್ಕೊಂಡು ಬರ್ತೀವಿ ಅಂತೀವಲ್ಲ ಅವ್ರುಗಳಿಗೆ ಕಷ್ಟ. ಜೊತೆಗೆ ನನಗೂ ಅಷ್ಟೇ. ಬಟ್ ಏನೋ ನಾನೇನೋ ಒಂದು ಪ್ಲ್ಯಾನಿಂಗು ಲೈಫ್ ಎಲ್ಲ ಮಾಡ್ಕೊಂಡು ಬಂದಿದ್ದರಿಂದ ಯಾರ ಹತ್ರನೂ ಏನೂ ನನಗೆ ಕೈ ನೀಡಿಲ್ಲ. ದೇವ್ರು ನನಗೆ ಅಲ್ಲಿ ಆ ಸ್ಥಿತಿಲಿ ಇಡಲಿಲ್ಲ, ದೇವ್ರ ಸ್ಥಿತಿಲಿ ಇಡಲಿಲ್ಲ, ಕನ್ನಡ ಚಿತ್ರರಂಗನೂ ಆ ಸ್ಥಿತಿಲಿ ಇಡಲಿಲ್ಲ. ಬಟ್ ಕೆಲವರೆಲ್ಲ ನನ್ನ ಜೊತೆ ನೋಡಿದವರೆಲ್ಲ ಭಾಳ ನೋಡ್ಬಿಟ್ಟಿದ್ದೇನೆ, ಭಾಳ ಜನ ಕಷ್ಟಪಟ್ಟಿದ್ದಾರೆ, ಅಲ್ಲಿ ಇಲ್ಲಿ ಇದು ಮಾಡ್ತಾರೆ. ಕೆಲವ್ರಿಗೆ ಕುಡಿಯೋ ಅಭ್ಯಾಸ ಇದ್ಬಿಟ್ಟಿದ್ರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಂದರೆ ಅದನ್ನು ಕುಡಿದು ಕುಡ್ದೇ ಹಾಳಾಗ್ತಾರೆ. ಸೊ ಈ ಥರ ಕುಡಿದು ಕುಡಿದು ಎಲ್ಲಿವರೆಗೂ ಅಂತಂದರೆ ಅವ್ರ ಜೀವನನೇ ಹಾಳು ಮಾಡ್ಕೊಂಡ್ಬಿಟ್ಟಿರೋದು ಕೂಡ ನೋಡಿದ್ದೀನಿ ನಾನು. ಹಲವಾರು ಪ್ರಸಂಗಗಳಿದೆ, ಅದನ್ನು ಹೇಳೋಕ್ಕೆ ನಾನು ಇಷ್ಟಪಡಲ್ಲ. ನಿಮಗೇ ಗೊತ್ತಿದೆ, ಅವ್ನು ಕುಡಿತಿದ್ದ, ಇವನು ಕುಡಿತಿದ್ದ, ಇವನು ಕುಡಿತಿದ್ದ, ಅವ್ನು ಕುಡಿತಿದ್ದ, ಕುಡಿದು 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 ಅವ್ರ ಜೀವನನೇ ಹಾಳಾಗೋಗಿರುತ್ತೆ. ಅದು ಇರಬಾರ್ದು. ಸೊ ಈ ಥರ ಸಿನಿಮಾದಲ್ಲಿ ಏನು ಬೇಕಾದ್ರೂ ನಾನಾ ಮಜಲುಗಳನ್ನು ನಾವು ನೋಡ್ತಾ ಇರ್ತೀವಿ. ನಮ್ಮ ನಾನು ನೋಡಿದ್ದ ಪೈಕಿ ಐದು ಜನ ಡೈರೆಕ್ಟರ್ಸ್ ನೋಡಿದೆ. ಐದು ಜನ ಡೈರೆಕ್ಟರ್ಸು ಒಬ್ಬೊಬ್ಬರು ಒಂದೊಂದು ವಿಧವಾದ ಡೈರೆಕ್ಟರ್ಗಳು.